ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.
ಸಿಂಧನೂರು ತಾಲೂಕಿನ ಮಾಡಶಿರವಾರ ಗ್ರಾಮದ ರೈತರಾದ ಶಿವರಾಜ ಯಾದವ, ಸಣ್ಣ ಹನುಮಂತಪ್ಪ ಕನ್ನಾರಿ, ಕರಿಯಪ್ಪ ಜವಳಗೇರ ಮತ್ತು ಹರೇಟನೂರು ಗ್ರಾಮದ ರಾಮಣ್ಣ ನಲಗಮದಿನ್ನಿ ಇವರುಗಳು ಸಿಂಧನೂರು ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರೇಟನೂರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ತಾವು ಬೆಳೆದಿರುವ ಜೋಳವನ್ನು ಆಶ್ರಮದಲ್ಲಿನ ಎಲ್ಲಾ ಹಿರಿಯ ವೃದ್ಧರ ಹಾಗೂ ವಯಸ್ಕರ ಬುದ್ಧಿಮಾಂದ್ಯರ ಹಸಿವು ನೀಗಿಸುವ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಸಹಾಯ ಮಾಡಿ ಭಾರತೀಯ ಕರುಣಾಮಯಿ ಸಂಸ್ಕೃತಿಗೆ ಮೆರುಗು ತಂದುಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಸಹಾಯ ಮಾಡಿರುವ ಎಲ್ಲಾ ದಾನಿಗಳಿಗೂ ಮುಂದಿನ ದಿನಗಳಲ್ಲಿ ಸಹಾಯ ಮಾಡುವಂತಹ ದಾನಿಗಳಿಗೂ ಸಹ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾ. ಚನ್ನಬಸಯ್ಯ ಸ್ವಾಮಿ ಹಿರೇಮಠ ಅವರು ಹೃದಯಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸಿದರು. ಕಾರುಣ್ಯ ಆಶ್ರಮವನ್ನು ರೈತರುಗಳು ತಮ್ಮ ಹೃದಯ ಮಂದಿರದಲ್ಲಿ ದಿನಾಲು ಪ್ರೀತಿಸಿ ಪೂಜಿಸುತ್ತಾ ಹಾರೈಸುತ್ತಿರುವ ಶಕ್ತಿಯೇ ಕಾರುಣ್ಯ ಕುಟುಂಬದ ಸೇವೆ. ರೈತರ ಕಷ್ಟಗಳು ನಿವಾರಣೆಯಾಗಿ ನಮ್ಮ ದೇಶ ಅಭಿವೃದ್ಧಿಯತ್ತ ಸಾಗುವಂತಹ ದಿನಗಳು ಬರಲಿ ಎಂದು ಕಾರುಣ್ಯ ಆಶ್ರಮದ ವತಿಯಿಂದ ನಿರಂತರ ಪ್ರಾರ್ಥನೆ ನಡೆಯುತ್ತದೆ ಎಂದು ಮಾತನಾಡಿ ಎಲ್ಲರಿಗೂ ಅಭಿನಂದನೆಗಳನ್ನು ಅರ್ಪಿಸಿದರು.
ಒಂದು ಫೋಟೋ ವೀಡಿಯೋಸ್ ಮಾಡಿಸ್ಕೊಳ್ಳಾರ್ದವ್ರಂಥವ್ರು ಇದ್ದಾರೆ. ಏನಂದರೆ ಇದು ಇನ್ನೊಬ್ಬರ ಸ್ಫೂರ್ತಿಗಾಗಿ, ಆ್ಯಕ್ಚುಲಿ ಇದು ಯಾವುದು ಪ್ರಚಾರಕ್ಕಾಗಿ ಅಲ್ಲ. ಈಗಲೇ ಅಂದ್ರೆ ಅವರು ನಾವು ಒತ್ತಾಯಪೂರ್ವಕವಾಗಿ ಈ ಒಂದು ನಮಗೆ ದಾಖಲಾತಿ ಬೇಕೆ ಅಂತೇಳಿ ವಿನಂತಿ ಮಾಡಿಕೊಂಡಾಗ ಒಪ್ಕೊಂಡ್ರು. ಇವರೆಲ್ಲರಿಗೂ ಕೂಡ ಭಗವಂತನ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ಶುಭಾಶೀರ್ವಾದ ಇರಲಿ ಅಂತೇಳಿ ನಾವು ಅವರ ಕುಟುಂಬಕ್ಕೆ ಆಶೀರ್ವಾದ ಮಾಡ್ತೀವಿ. ಅವರಿಗೆ ಕೂಡ ಹೇಳಿದೀವಿ, ಮುಂದಿನ ದಿನಮಾನಗಳಲ್ಲಿ ತಾವು ಒಂದು ಸಾರಿ ಆಶ್ರಮಕ್ಕೆ ಭೇಟಿ ನೀಡ್ರಿ, ವಾಸ್ತವ ಸ್ಥಿತಿಯನ್ನು ನೋಡ್ರಿ, ಅಲ್ಲಿರುವಂಥವ್ರು ಕೂಡ ನಿಮ್ಮ ತಂದೆ ತಾಯಿಗಳು ಏನೋ ಒಂದು ಮಾತನ್ನು ನಾವು ಹೇಳಿದೀವಿ. ಇವತ್ತಿನ ದಿನ ನಮ್ಮ ಭಾರತೀಯ ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು, ಪರಂಪರೆಯನ್ನು ಕಾಪಾಡಿರುವಂಥ ನಮ್ಮ ಸ ಕನ್ನಾರಿಯ ಕುಟುಂಬ, ಮಾಡಿಸಿರುವ ಗ್ರಾಮದ ಸಣ್ಣ ಹನುಮಂತಪ್ಪ ಕನ್ನಾರಿಯ ಕುಟುಂಬಕ್ಕೆ ಆ ಭಗವಂತ ಮತ್ತೊಮ್ಮೆ ಶುಭಾಶೀರ್ವಾದದ ಮೂಲಕ ಹಾರೈಸಲಿ ಅಂತೇಳಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೈ ಹಿಂದ್, ಜೈ ಭಾರತ್.